ನಮಸ್ಕಾರ ವೀಕ್ಷಕರೇ, ನನ್ನ ಇನ್ನೊಂದು ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನವರಾತ್ರಿ ನಡೀತಿರೋದ್ರಿಂದ ಹೊಸ್ತಿಲು ಪೂಜೆ ಹೇಗೆ ಮಾಡೋದು ಅಂತ ಹೇಳಿ ನಿಮ್ಮೆಲ್ರಿಗೂ ತೋರಿಸೋಣ ಅಂತ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್, ಕಮೆಂಟ್ ಮಾಡಿ. ಹೊಸ್ತಿಲನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡ ನಂತರ ಕಂಪ್ಲೀಟಾಗಿ ಅರ್ಶಿಣವನ್ನು ಹಚ್ಕೋಬೇಕು. ಆ್ಯಂಡ್ ಇದು ಬರೀ ಹಬ್ಬದ ದಿವಸ ಅಲ್ಲ, ನೀವು ಪ್ರತಿದಿನ ಕೂಡ, ಅಟ್ಲೀಸ್ಟ್ ಪ್ರತಿದಿನ ಆಗಿಲ್ಲ ಅಂತ ಹೇಳಿದ್ರು ಮಂಗಳವಾರ ಮತ್ತು ಶುಕ್ರವಾರ ಅಥವಾ ನಿಮಗೆ ನಿಮ್ಮ ಮನೆ ದೇವ್ರ ವಾರಗಳು ಯಾವತ್ತು ಇರುತ್ತೋ ಅವತ್ತು ನೀವು ಈ ಥರ ಮಾಡಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆ ಆಗುತ್ತೆ. ಹಾಗೆ ನೀವು ಮಾಡುವಂಥ ಒಂದು ಕೆಲಸದಲ್ಲಿ ಶ್ರದ್ಧೆ ಭಕ್ತಿ ಇದ್ದರೆ ಸಾಕು. ಯಾವುದೇ ಆಡಂಬರದ ಪೂಜೆ ಯಾವ ಒಂದು ದೇವತೆಗಳು ಕೇಳೋದಿಲ್ಲ. ಕಂಪ್ಲೀಟಾಗಿ ಅರ್ಶಿನ ಹಚ್ಕೊಂಡ ನಂತರ ಈ ಥರ ಅರ್ಶಿಣನ ಇಟ್ಕೋಬೇಕಾಗುತ್ತೆ. ಆ್ಯಂಡ್ ಇದು ಹೀಗೆ ಇಡಬೇಕು ಅಂತ ಏನಿಲ್ಲ, ನೀವು ಯಾವ ಥರ ಇಡ್ತೀರೋ ಅದೇ ಥರ ಇಡಿ, ಪರವಾಗಿಲ್ಲ. ಬಟ್ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದೇ ತುಂಬ ಮುಖ್ಯ. ನವರಾತ್ರಿ ಆಗಿರೋದ್ರಿಂದ ನಾವು ಈ ಥರ ಗೆರೆಗಳನ್ನ ಈ ಭಾಗಕ್ಕೆ ಹಾಕಬೇಕಾಗುತ್ತೆ. ಆ್ಯಂಡ್ ಎಷ್ಟು ಹಾಕಬೇಕು ಅಂತ ಹೇಳಿದ್ರೆ, ಅರಿಶಿಣದ ಒಂದು ಅರಿಶಿಣದಲ್ಲಿ ನೀವು 5 ಗೆರೆಗಳನ್ನು ಹಾಕಬೇಕು, ಓಕೆನಾ? ಸೊ ಇದು ತುಂಬ ಅಂದರೆ ತುಂಬ ಮುಖ್ಯ, ಇದನ್ನು ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಕುಂಕುಮದಲ್ಲಿ ನೀವು 4 ಗೆರೆಗಳನ್ನು ಹಾಕ್ಕೋಬೇಕು. ಸೊ 5 ಮತ್ತು 4 9 ಗೆರೆಗಳು ನವರಾತ್ರಿಯ ಸಂಕೇತ ಥರ ಆಗುತ್ತೆ. ಇದೆಲ್ರಿಗೂ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಸೊ that ಎಲ್ಲ ದೇವತೆಗಳಿಗೂ ನಾವು ಪೂಜೆ ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳಿ ಇದರ ಅರ್ಥ ಆಗಿರುತ್ತೆ ಫ್ರೆಂಡ್ಸ್. ಸೊ ಈ ಕಡೆನೂ ಕೂಡ ನಾನು ಇಟ್ಕೋತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ನಾನು ಹೇಳ್ದಾಗೆ ಈ ಪಾರ್ಟಲ್ಲಿ ನಿಮ್ಗೆ ಹೇಗೆ ಬೇಕೋ ಹಾಗೆ ಇಟ್ಕೊಳ್ಳಿ. ಬಟ್ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದನ್ನು ಮಾತ್ರ ನೀವು ದಯವಿಟ್ಟು ನಾನು ಹೇಳೋ ಥರನೇ ಮಾಡಿ, because ಇದು ನವರಾತ್ರಿಯ ಒಂದು ಹೊಸ್ತಿಲು ಪೂಜೆ ಆಗಿರುತ್ತೆ. ಇನ್ನು ಈ ಒಂದು ಪೂಜೆ ಯಾವಾಗ ಮಾಡಬೇಕು ಅಂತ ಹೇಳಿದ್ರೆ, ನಿಮಗೆ ಬೆಳಗಿನ ಜಾವದಲ್ಲಿ ಮಾಡಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಬಟ್ ನನಗಿಲ್ಲಿ ಮಾಡೋಕ್ಕಾಗಲಿಲ್ಲ. ಸೊ ನೀವು ಯಾರಾದರೂ 5 ಗಂಟೆಗೆ ಎದ್ದು ಮಾಡುವಂಥ ಅಭ್ಯಾಸ ಇದ್ದರೆ ದಯವಿಟ್ಟು ಅದೇ ಟೈಮಲ್ಲಿ ಮಾಡಿ, ನೀಟಾಗಿ ಸ್ನಾನವನ್ನು ಮಾಡಿ. ಹಾಗೆ ನೀವು ದಿನನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನವನ್ನು ಮಾಡಿ ಫಸ್ಟ್ ಹೊಸ್ತಿಲು ಪೂಜೆಯನ್ನು ಮಾಡಿ ದಿನ ಸ್ಟಾರ್ಟ್ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಪಾಸಿಟಿವ್ ವೈಬ್ ಆಗಿರುತ್ತೆ. ಇನ್ನು ಈ ಗೆರೆಗಳನ್ನ ನಾನು ಏನು ತೋರಿಸ್ತಾ ಇದ್ದೀನಿ, ರಂಗೋಲಿಯಲ್ಲಿ ಹಾಕ್ಕೋಬೇಕಾಗುತ್ತೆ. ನೀವು ಕೆಲವರು ಅಕ್ಕಿ ಹಿಟ್ಟಲ್ಲೂ ಹಾಕ್ಕೋತೀರಾ. 24 ಗೆರೆಗಳು ಬರೋ ಥರ ಹಾಕ್ಕೋಬೇಕು ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಮುಖ್ಯ.
ಇದು ಯಾಕೆ ಮುಖ್ಯ ಅಂತ ಹೇಳಿದ್ರೆ, ಈ ಒಂದು ಕಾಯಿನ್ ಹೊಡೆದಿದ್ದಾರೆ ನೋಡಿ, ಆ ಕಾಯಿನ್ ಲೆಫ್ಟ್ ಸೈಡ್ 3 ಸಲ ನೀವು 4 4 4 ಅಂತ ಹಾಕ್ಕೊಂಡ್ರೆ ಸೊ that entire ಹೊಸ್ತಿಲಲ್ಲಿ 24 ಗೆರೆಗಳು ಬರುತ್ತೆ. ಇದು ತುಂಬ ಅಂದರೆ ತುಂಬಾ ಮುಖ್ಯ. ಮಧ್ಯ ಗ್ಯಾಪ್ ಇದೆ ಅಲ್ವಾ, ಅಲ್ಲಿ ನೀವು ಯಾವುದಾದ್ರೂ ಡಿಸೈನ್ ಬೇಕಾದರೆ ಹಾಕ್ಕೋಬಹುದು. ಬಟ್ ಇದು 24 ಗೆರೆಗಳನ್ನ ಕಂಪಲ್ಸರಿ ನೀವು ಹಾಕಲೇಬೇಕು. ಒಂದು ಕುಂಕುಮ ಮತ್ತು 24 ಗೆರೆ, ಇವೆರಡು ತುಂಬಾ ಮುಖ್ಯ. ಆ್ಯಂಡ್ ಇಲ್ಲಿ ನಾನು ಯಾವ ರಂಗೋಲಿ ಬಿಡ್ತಾ ಇದ್ದೀನಿ ಅಂದರೆ ಸಿಂಪಲ್ಲಾಗಿ ಸುಮ್ಮನೆ ಡಿಸೈನ್ ಬಿಡ್ತಾ ಇದ್ದೀನಿ. Because ನೀವು ಅಲ್ಲಲ್ಲಿ ನೋಡ್ತಾ ಇದ್ದೀರಾ ವೀಡಿಯೋದಲ್ಲಿ ನನ್ನ ಮಗಳು ಓಡಾಡ್ತಾ ಇದ್ದಾಳೆ. ತುಂಬ ದೊಡ್ಡ ರಂಗೋಲಿ ಬಿಟ್ಟರೆ ತುಳಿದು ತಿರ್ಗಾ ಹಾಳು ಮಾಡ್ತಾಳೆ ಅಂತ ಹೇಳಿಬಿಟ್ಟು ಚಿಕ್ಕದಾಗಿ ನನಗೆ ಯಾವುದು ಇಷ್ಟ ಆಗುತ್ತೋ ಅದನ್ನೇ ಬಿಡ್ತಾ ಇದ್ದೀನಿ. ಆ್ಯಂಡ್ ಆಲ್ಮೋಸ್ಟ್ ನಾನು ಇದನ್ನೇ ಜಾಸ್ತಿ ಬಿಡೋ ಅಂಥದ್ದು. ಸೈಡಲ್ಲಿ ಸಿಂಪಲ್ಲಾಗೂ ಇರುತ್ತೆ ಮತ್ತು ಚೆನ್ನಾಗೂ ಕೂಡ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ನಿಮ್ಗೆ ಯಾವ್ದು ಬೇಕೋ ಅದೇ ಬಿಡಿ ಫ್ರೆಂಡ್ಸ್. ಅಕಸ್ಮಾತ್ ನಿಮಗೆ ಹೊಸ್ತಿಲು ಕಂಪ್ಲೀಟಾಗಿ ರಂಗೋಲಿ ಬಿಡ್ತೀರಾ ಅಂತ ಹೇಳಿದ್ರೆ ಬಿಡಿ, ಪರವಾಗಿಲ್ಲ. ಸೊ ನನಗೆ ಅವಳು ತುಳಿತಾಳೆ ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಬಿಡ್ತೀನಿ, ಮಧ್ಯೆ ಯಾವತ್ತೂ ನಾನು ಬಿಡೋದಿಲ್ಲ. ಆ್ಯಂಡ್ ನಾನು ಹೇಳ್ದಾಗೆ ಮೇಲೆ 4 ಗೆರೆಗಳನ್ನ ಬರೆದಿದ್ದೀನಿ ಅಲ್ವಾ, ಅದ್ರ ಮಧ್ಯೆ ಗ್ಯಾಪ್ ಇದೆ ಅಲ್ವಾ, ಅಲ್ಲಿ ನೀವು ಶಂಖ, ಚಕ್ರ, ಸ್ವಸ್ತಿಕ್ ಚಿಹ್ನೆಗಳು ಏನಾದರೂ ಹಾಕ್ಕೋಬೋದು. ಬಟ್ ಈ 24 ಗೆರೆಗಳನ್ನ ಮಾತ್ರ ಕಂಪಲ್ಸರಿಯಾಗಿ ನೀವು ಹಾಕಬೇಕಾಗತ್ತೆ. ಆ್ಯಂಡ್ ಕೆಲವರೆಲ್ಲ ಹೇಳ್ತಾರೆ, ನಾವು ಫಸ್ಟು ಹೊಸ್ತಿಲು ಪೂಜೆ ಮಾಡಿ ಆಮೇಲೆ ದೇವ್ರ ಮನೆ ಪೂಜೆ ಮಾಡಬೇಕಾ ಅಥವಾ ದೇವ್ರ ಪೂಜೆ ಮಾಡಿ ಹೊಸ್ತಿಲು ಪೂಜೆ ಮಾಡಬೇಕಾ ಅಂತ ಹೇಳಿ. ಸೊ ನಾವು ಫಸ್ಟು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದು ಹೊಸ್ತಿಲನ್ನು. ನಾವೇನೇ ಆಗಿರಲಿ ಪೂಜೆ ಮಾಡೋಕ್ಕಿಂತ ಮುಂಚೆ ಫಸ್ಟು ಹೊಸ್ತಿಲನ್ನೇ ನಾವು ಕ್ಲೀನ್ ಮಾಡೋದ್ರಿಂದ ಹೊಸ್ತಿಲು ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಪೂಜೆ ಮಾಡಿ ಇಲ್ಲಿಗೆ ಬಂದು ಪೂಜೆ ಮಾಡಬಹುದು. ಹಾಗೆ ತುಳಸಿ ಕೂಡ ನಾವು ಪೂಜೆಯನ್ನು ಸಲ್ಲಿಸ್ಬೇಕಾಗತ್ತೆ. ತುಳಸಿ ಒಂದು ಗಿಡನ ನಾವು ಸುಮ್ಮನೆ ಮನೆಯಲ್ಲಿ ಇಟ್ಕೊಳ್ಳೋದಲ್ಲ, ಅದೊಂದು ನೆಗೆಟಿವ್ ಎನರ್ಜಿನ ಕನ್ಸ್ಯೂಮ್ ಮಾಡುತ್ತೆ. ಯಾವುದೇ ಒಂದು ಕೆಟ್ಟ ದೃಷ್ಟಿ ನಮ್ಮ ಮನೆ ಹತ್ರ ಬಿದ್ದಿದೆ ಅಂತ ಹೇಳಿದ್ರೆ ಅದು ಒಣಗೋಗುತ್ತೆ. ಯಾರ್ದಾದ್ರೂ ತುಳಸಿ ಗಿಡ ಒಣಗೋಗ್ತಾ ಇದೆ ಅಂತ ಹೇಳಿದ್ರೆ ಮನೆ ಮುಂದೆ ನಿಮ್ಮ ಮನೆಗೆ ತುಂಬ ದೃಷ್ಟಿ ಆಗಿದೆ ಅಂತ ಹೇಳಿ ಅದರ ಅರ್ಥ ಆಗಿರುತ್ತೆ. ಸೊ ನಾವು ತುಳಸಿ ಗಿಡನ ಕೂಡ ಒಂದು ಭಕ್ತಿಯಿಂದ ಪೂಜೆ ಮಾಡಬೇಕಾಗುತ್ತೆ. ಈ ದಿನ ನಾವು ಫಸ್ಟ್ ನೀವು ಡೇ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ನವರಾತ್ರಿ ಪೂಜೆ ಮಾಡೋಕೆ ಹೊಸ್ತಿಲು ಪೂಜೆ ಅಥವಾ ವ್ರತಗಳನ್ನು ಮಾಡ್ತಾ ಇದ್ದೀರಾ ಅಂದರೆ ಒಂದು ವಿಘ್ನೇಶ್ವರನ ವಿಗ್ರಹ ಇಟ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಯಾವುದೇ ವಿಘ್ನಗಳು ನಮ್ಮ ಪೂಜೆಯಲ್ಲಿ ಬಾರದಿರಲಿ ಅಂತ ಹೇಳಿ ನೀವು ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕಾಗುತ್ತೆ. ಇದೊಂದು ವಿಗ್ರಹ ಯಾಕೆ ಡೋರ್ ಹತ್ರ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ಕೆಟ್ಟ ಪರ್ಸನ್ ಬರೋದು ಬಾಗ್ಲಿಂದಾನೇ ಅಲ್ವಾ. ಸೊ ಅದಕ್ಕೋಸ್ಕರ ಆ ವಿಘ್ನಗಳನ್ನೆಲ್ಲ ತಡೀಲಿ, ನಮ್ಮ ಮನೇಲಿ ಏನಾದರೂ ದೃಷ್ಟಿ ಆಗ್ತಿದ್ರೆ ಯಾರ ಕಣ್ಣಾದರೂ ಬಿದ್ದಿದ್ರೆ ಅದೆಲ್ಲ ಹೋಗಲಿ ಅಂತ ಹೇಳಿ ನೀವು ಈ ಪೂಜೆಯನ್ನು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ನಾನು ಹೂವನ್ನು ಇಟ್ಕೊತಾ ಇದ್ದೀನಿ. ನೀವು ಯಾವ ಹೂವು ಬೇಕಾದರೂ ಇಟ್ಕೋಬಹುದು. ನಾನು ಸಿಂಪಲ್ಲಾಗಿ ಸಾವಂತಿಗೆ ಹೂವನ್ನು ಇಟ್ಕೊತಾ ಇದ್ದೀನಿ. ನೀವು ಮಲ್ಲಿಗೆ ಹೂವು ಅಥವಾ ಯಾವುದಾದ್ರೂ ನಿಮ್ಮ ಗಾರ್ಡನಲ್ಲಿ ಬಿಟ್ಟಿರೋ ಏನಾದರೂ ಹೂವು ಆಗಿದ್ರೂ ಪರವಾಗಿಲ್ಲ, ಇಟ್ಕೊಳ್ಳಿ.
ಬಟ್ ಹೂವು ಅಂತೂ ಕಂಪಲ್ಸರಿ ಇಡಲೇಬೇಕು. ಅಫ್ಕೋರ್ಸ್ ಎಲ್ಲರೂ ಇಡ್ತೀರಾ, ಬಟ್ ಕೆಲವರು ಇಡೋದಿಲ್ಲ, ನಾನು ನೋಡಿದ್ದೀನಿ. ಸುಮ್ಮನೆ ರಂಗೋಲಿ ಹಾಕಿ ಬಿಟ್ಬಿಡ್ತಾರೆ. ಹಾಗೆಲ್ಲ ಮಾಡೋಕ್ಕೆ ಹೋಗ್ಬಿಡೋದು ಲಕ್ಷಣ ಕೂಡ ಅಲ್ಲ. ಇನ್ನು ನಾವು ನೀಟಾಗಿ ಸ್ನಾನ ಮಾಡಿನೇ ಈ ಪೂಜೆ ಮಾಡಬೇಕಂದ್ರೆ ಎಸ್ ಹೌದು, ಸ್ನಾನ ಮಾಡಿನೇ ಪೂಜೆ ಮಾಡಬೇಕು. ಇನ್ನು ನಾನು ದೀಪ ಹಚ್ಚೋಕ್ಕೆ ಮಣ್ಣಿನ ದೀಪ ಆದರೂ ಆಗಿರ್ಬೋದು, ತಾಮ್ರ, ಹಿತ್ತಾಳೆ ಯಾವುದಾದ್ರೂ ನಿಮ್ಮ ಮನೇಲಿ ಯಾವ್ದು ಸಿಗುತ್ತೋ ಅದೇ ಮಾಡಿ. ಬಟ್ ನಿಂಬೆಹಣ್ಣಲ್ಲಿ ಹಚ್ಚೋದ್ರಿಂದ ಕೆಟ್ಟ ದೃಷ್ಟಿಗಳು ಮತ್ತು ಏನಾದರೂ ಈ ಮಾಟ ಮಂತ್ರ ಮಾಡಿರೋದೆಲ್ಲ ಏನಾದರೂ ಇದ್ದರೆ ಅದೆಲ್ಲ ಹೋಗುತ್ತೆ. ಸೊ ಅದಕ್ಕೋಸ್ಕರ ನೀವು ಈಗ ನಾವು ಬನಶಂಕರಿಗಾಗಿರ್ಬೋದು ಅಥವಾ ಎಷ್ಟು ಬನಶಂಕರಿ ದೇವಿಗಾಗಿರ್ಬೋದು, ಇನ್ನು ಎಷ್ಟೊಂದು ದೇವಿಗಳಿಗೆ ನಾವು ನಿಂಬೆಹಣ್ಣು ದೀಪನ ಹಚ್ತೀವಿ. ತುಂಬಾ ಶ್ರೇಷ್ಠವಾದಂಥದ್ದು, ಎಲ್ಲ ಒಂದು ದೇವತೆಗಳಿಗೆ ಶ್ರೇಷ್ಠವಾದ ಒಂದು ಹಣ್ಣು ಅಂದರೆ ನಿಂಬೆಹಣ್ಣು. ಸೊ ಅದಕ್ಕೋಸ್ಕರ ಅದರಲ್ಲೇ ದೀಪ ಹಚ್ಚೋಣ ಅಂತ ಇವತ್ತು ನಾನು ನಿಂಬೆಹಣ್ಣನ್ನ ಇಟ್ಕೊತಾ ಇದ್ದೀನಿ. ನೀವು ಬೇಕಂದರೆ ಮಣ್ಣಿನ ದೀಪದಲ್ಲೂ ಹಚ್ಚಿ, ಅಥವಾ ನೀವು ದೇವ್ರ ಮನೇಲಿ ಇಡ್ತೀರಲ್ಲ ಆ ದೀಪದಲ್ಲಾದರೂ ಹಚ್ಚಿ, ಅಥವಾ ನಿಮಗೆ ಸಪ್ರೇಟ್ ಹೊಸ್ತಿಲಿಗೆ ಇಟ್ಕೊಂಡಿದ್ರೆ ದೀಪ ಅದರಲ್ಲಾದರೂ ಹಚ್ಚಿ ಸ್ನೇಹಿತರೆ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ನಾನು ನೀಟಾಗಿ ಒಳಗಡೆ ರಸ ಎಲ್ಲ ತೊಗೊಂಡು ನಿಂಬೆಹಣ್ಣ ಕಟ್ ಮಾಡಿಕೊಂಡು ಈ ಥರ ಎಲ್ಲ ಹಿಂಡಿ ರಸ ಎಲ್ಲ ತೆಗೆದು ಈ ಥರ ಬೌಲ್ ಥರ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಬೌಲ್ ಥರ ಮಾಡಿ ನೀವು ನೋಡ್ತಾ ಇದ್ದೀರಾ, ಆ ಸಿಪ್ಪೆನೆಲ್ಲ ತೆಗಿಬೋದು, ಬಟ್ ನಾನು ಏನು ತೆಗಿಯೋಕ್ಕೆ ಹೋಗಿಲ್ಲ, because ನಿಂತ್ಕೊಳ್ಳೋಕ್ಕೆ ಗ್ರಿಪ್ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿ ನಾನೇನು ತೆಗಿಯೋಕ್ಕೆ ಹೋಗಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಅರ್ಶಿನ ಅನ್ನ ಹಚ್ಚಿ, ಅರ್ಶಿನ ಅನ್ನ ಹಚ್ಚಿದ್ರೆ ಅದು ಚೆನ್ನಾಗೂ ಕೂಡ ಕಾಣಿಸುತ್ತೆ, ಹಾಗೆ ಅದಕ್ಕೂ ಕೂಡ ಪೂಜೆ ಸಲ್ಲಿಸ್ದಾಗೆ ಆಗುತ್ತೆ. ಯಾವುದೇ ದೀಪಕ್ಕಾದರೂ ಆಗಿರಲಿ ನಾವು ಅರ್ಶಿನ ಕುಂಕುಮ ಇಡಲೇಬೇಕು. ನಾವು ದೇವ್ರ ಮನೇಲಿ ಹಚ್ಚೋ ದೀಪಕ್ಕಾಗಿದ್ದರೂ ನೀವು ಇಟ್ಟೇ ಇಡ್ತೀರಲ್ವ, ಅದೇ ರೀತಿ ಇದಕ್ಕೂ ಕೂಡ ನೀವು ಅರ್ಶಿನ ಮತ್ತು ಕುಂಕುಮನ ಇಡಿ. ಆ್ಯಂಡ್ ಇಟ್ಟು ಇಲ್ಲಿ ನೋಡಿ, ನಾನು ಇಡ್ತಾ ಇದ್ದೀನಲ್ಲ ಕುಂಕುಮನ, ಈ ಥರ ನಾಲ್ಕು ಮೂಲೆಗೆ ಇಟ್ಕೊತಾ ಇದ್ದೀನಿ. ನಿಮಗೆ ಎರಡು ಮೂಲೆಗಾದರೆ ಎರಡು ಮೂಲೆಗೆ ಇಡಿ, ಇಲ್ಲ ನಾಲ್ಕಕ್ಕಾದರೂ ಇಡಿ. ಸೊ it depends upon ನೀವು ಹೇಗೆ ಇಡ್ತೀರಾ ಅಂತ. ನಾನು ಹೇಗೆ ಇಡ್ತಾ ಇದ್ದೀನಿ ಅದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನಾಲ್ಕೇ ಇಡಬೇಕಂತ ಹಂಗೇನಿಲ್ಲ, ನೀವು ಹೇಗೆ ಬೇಕೋ ಹಾಗೆ ಇಡಿ. ಆ್ಯಂಡ್ ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ತುಂಬಾ ಉಪಯೋಗ ಇರುತ್ತೆ. ಕೆಲವರು ನಿಂಬೆಹಣ್ಣನ್ನ ಬಾಗಿಲ ಮೇಲೆ ಇಟ್ಟು ಕಟ್ ಮಾಡ್ತಾರೆ, ಬಟ್ ಈ ಒಂದು ಪೂಜೆಗೆ ಬಾಗಿಲ ಮೇಲೆ ಇಟ್ಟು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಲೋಟಕ್ಕೆ ನಿಂಬೆಹಣ್ಣು ರಸನ ಹಿಂಡ್ಕೊಂಡು ನಿಮಗೆ ತೋರಿಸ್ತಾ ಇರೋವಂಥದ್ದು. ಹಾಗೆ ಹಣ್ಣುಗಳೆಲ್ಲ ಏನೇನು ಇಡಬೇಕು ಅಂದರೆ, ನಿಮ್ಮ ಹತ್ರ ಬಾಳೆಹಣ್ಣು ಇದ್ದರೆ ಬಾಳೆಹಣ್ಣು ಇಡಿ ಫ್ರೆಂಡ್ಸ್. ಸೊ ಬಟ್ ನೀವು ದಿನ ನವರಾತ್ರಿ ಪೂಜೆ ಮಾಡ್ತಾಯಿದ್ದೀರಾ, ದಿನದ್ದು ನೀವು ಪೂಜೆ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ರೆ ಹಣ್ಣುಗಳೇನು ಇಡೋ ಅವಶ್ಯಕತೆ ಇಲ್ಲ. ಈ ಒಂದು ದೀಪ ಎರಡನ್ನು ಇಟ್ಟು ಪೂಜೆ ಮಾಡಿದ್ರೆ ಸಾಕಾಗುತ್ತೆ. ಇನ್ನು ನೆಕ್ಸ್ಟು ದೀಪಕ್ಕೆ ನಾನು ಎಣ್ಣೆ ಮತ್ತು ಬತ್ತಿಯನ್ನು ಹಾಕ್ಕೊಂಡಿದ್ದೀನಿ. ರೌಂಡ್ ಬತ್ತಿ ಬರುತ್ತಲ್ವ, ಸೊ ಆ ಥರ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಎರಡು ರಂಗೋಲಿ ಬಿಟ್ಟಿರ್ತೀವಲ್ವ, ಸೊ ಅಲ್ಲಿ ಇಟ್ಕೊತಾ ಇದ್ದೀನಿ. ಸೊ ನೀವು ಗಾಳಿ ಏನಾದರೂ ಜಾಸ್ತಿ ಇದ್ದರೆ ಆ ಮೂಲೆಯಲ್ಲಿ ಕೂಡ ಇಡಬಹುದು. ಬಟ್ ಇದು ನಿಂಬೆ ಹಣ್ಣಿನ ದೀಪ ಆಗಿರೋದ್ರಿಂದ ನಾನು ಅದು ಹತ್ಕೊಂಡು ಉರಿಬೇಕಾದ್ರೆ ಮರಕ್ಕೆ ಟಚ್ ಆಗುತ್ತೆ ಅಂತ ಇಲ್ಲಿ ಇಡ್ತಾ ಇದ್ದೀನಿ. ಬಟ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಗಾಳಿ ಇತ್ತು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ವ, ಎಲೆ ಅಡಿಕೆ ಇಟ್ಟು ನಾನು 1 ರೂಪಾಯಿ ಕಾಯಿನ್ನ ಇಟ್ಟು ಸಕ್ಕರೆ ಇಡ್ತಾಯಿದ್ದೀನಿ. ಯಾಕೆ ಸಕ್ಕರೆ ಹಾಕ್ತಾಯಿದ್ದೀನಿ ಅಂದರೆ ನೈವೇದ್ಯ ಕೂಡ ಇಡ್ಬೋದು. ಬಟ್ ನಾನು ಮುಂಚೆ ಎಲ್ಲ ಗೊತ್ತಲ್ವ ಫ್ರೆಂಡ್ಸ್ ನಿಮಗೆ, ಸೊ ಯೂಶ್ವಲಿ ಇರುವೆ ಗೂಡುಗಳಿಗೆ ಸಕ್ಕರೆನ ಹಾಕ್ತಾಯಿದ್ರು. ಬಟ್ ಇವಾಗ ನಾವೆಲ್ಲೂ ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಹೊಸ್ತಿಲಲ್ಲಿ ಹಾಕಿದ್ರೆ ಅಲ್ಲಿ ಬರುವಂಥ ಇರುವೆಗಳು ತಿನ್ಕೊಂಡು ಹೋಗುತ್ತೆ ಅನ್ನೋದಷ್ಟೇ ನನ್ನ ಒಂದು ಉದ್ದೇಶ. ಇನ್ನು ನೆಕ್ಸ್ಟು ಆ ನಿಂಬೆಹಣ್ಣು ದೀಪಗಳನ್ನ ಹಚ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ಸೊ ಕಂಪ್ಲೀಟಾಗಿ ಹೀಗೆ ಕಾಣಿಸುತ್ತೆ. ಸೊ ಈ ರೀತಿಯಾದ ನೀವು ಸಿಂಪಲ್ಲಾಗಿ ದಿನನಿತ್ಯ ನವರಾತ್ರಿಯಲ್ಲಿ ಪೂಜೆ ಮಾಡಬೇಕಾಗುತ್ತೆ. ಆ್ಯಂಡ್ ಫಸ್ಟ್ ಡೇ ಸ್ಟಾರ್ಟ್ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ರೆ ಕಾಯಿಯನ್ನು ಒಡಿರಿ ಮತ್ತು ಬಾಳೆಹಣ್ಣನ್ನ ಇಡಿರಿ. ಇದು ಆಲ್ರೆಡಿ 6th day ಆಗಿರೋದ್ರಿಂದ ನಾನು ದಿನ ಹೇಗೆ ಮಾಡಬೇಕು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಕಾಯನ್ನು ಒಡೆದು ನೀವು ಪೂಜೆ ಮಾಡಬೇಕಾಗುತ್ತೆ. ಹಾಗೆ ಆಯುಧ ಪೂಜೆ ದಿವಸ ಕೂಡ ನೀವು ಕಾಯಿಗಳನ್ನು ಒಡೆದು ಹಾಗೆ ಆಯುಧಗಳನ್ನೆಲ್ಲ ಇಲ್ಲೇ ಇಟ್ಟು ಕೂಡ ಪೂಜೆ ಮಾಡಬಹುದು. ಬಟ್ ಯೂಶ್ವಲಿ ನಾವು ದೇವ್ರ ಮನೆಯಲ್ಲಿ ಇಟ್ಟು ಮಾಡ್ತೀವಿ. ಕಾಯನ್ನು ಒಡೆದು ಕರ್ಪೂರ ಹಚ್ಚಿ, ಈಗ ಕರ್ಪೂರವನ್ನು ನಾನು ಬೆಳಗ್ತಾ ಇದ್ದೀನಿ. ಇವಾಗ ನೀವು ಕೆಲವು ಮಂತ್ರಗಳನ್ನು ಬೇಕಂದರೆ ಹೇಳ್ಕೋಬಹುದು. ನಿಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡಿದ್ರೆ, ಸೊ ಆ ಥರ ಏನಾದರೂ ಆಗಿರ್ಬೋದು ಮಂತ್ರ, ಅಥವಾ ನಿಮ್ಮ ಮನಸ್ಸಲ್ಲಿ ಏನು ಬರುತ್ತೋ, ಯಾವ ದೇವ್ರ ಹೆಸರು ಬರುತ್ತೋ ಆ ದೇವ್ರುಗಳನ್ನೆಲ್ಲ ನೆನಪಿಸ್ಕೊಂಡು, ಚಾಮುಂಡೇಶ್ವರಿಯನ್ನು ನೆನಪಿಸ್ಕೊಂಡು ನೀವು ಈ ಕರ್ಪೂರನ ಹಚ್ಚಿ. ಹಾಗೆ ಪೂಜೆ ಎಲ್ಲ ಮುಗಿದ ನಂತರ ತುಳಸಿಗೂ ಕೂಡ ಕಡ್ಡಿ ಮತ್ತು ಕರ್ಪೂರವನ್ನು ಹಚ್ಚಿ ನೀವು ಪೂಜೆನ ಕಂಪ್ಲೀಟ್ ಮಾಡಬಹುದು. ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ. Thank.